ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನವರಾತ್ರಿಯ ಮೊದಲನೆಯ ದಿನದ ವಿಶೇಷತೆ, ಮಹತ್ವ ಹಾಗೂ ಪೂಜೆ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. navratri ಎಂಬುದು ದುರ್ಗಾದೇವಿಯ ಆರಾಧನೆಗೆ ಮೀಸಲಾಗಿರುವ ಶ್ರೇಷ್ಠ ಉತ್ಸವ. ಒಂಬತ್ತು ದಿನಗಳಲ್ಲಿ ಒಂಬತ್ತು ರೂಪಗಳಲ್ಲಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಮೊದಲ ದಿನಕ್ಕೆ ವಿಶೇಷ ಮಹತ್ವವಿದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ದಿನ ಒಂದರ ಮಹತ್ವ. ನವರಾತ್ರಿಯ ಮೊದಲ ದಿನವನ್ನು ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆಯಿಂದ ಪ್ರಾರಂಭ ಮಾಡಲಾಗುತ್ತದೆ. ಈ ದಿನದಲ್ಲಿ ದೇವಿಯ ಮೊದಲ ಅವತಾರವಾದ ಶೈಲಪುತ್ರಿ ದೇವಿಯನ್ನು ಆರಾಧಿಸುತ್ತಾರೆ. ಶೈಲಪುತ್ರಿ ದೇವಿ ಎಂದರೆ ಪರ್ವತ ರಾಜ ಹಿಮವಂತನ ಮಗಳು, ಆದ್ದರಿಂದ ಅವಳನ್ನು ಶೈಲಪುತ್ರಿ ಎಂದು ಕರೆಯುತ್ತಾರೆ. ಅವಳು ನಂದಿವಾಹನವನ್ನು ಸವಾರಿ ಮಾಡಿ, ಒಂದು ಹಸ್ತದಲ್ಲಿ ತ್ರಿಶೂಲ ಮತ್ತು ಮತ್ತೊಂದು ಹಸ್ತದಲ್ಲಿ ಕಮಲವನ್ನು ಹಿಡಿದಿರುವ ರೂಪದಲ್ಲಿ ಕಾಣಿಸಿಕೊಂಡಿರುತ್ತಾಳೆ. ಶೈಲಪುತ್ರಿ ದೇವಿಯ ಪೂಜೆಯಿಂದ ಜೀವನದಲ್ಲಿ ಸ್ಥಿರತೆ, ಧೈರ್ಯ ಮತ್ತು ಶುದ್ಧ ಚಿಂತನೆಗಳು ಬೆಳೆದೀತು ಎಂದು ನಂಬಿಕೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ದಿನ ಒಂದರ ಪೂಜೆ ಹಾಗೂ ಕಲಶ ಸ್ಥಾಪನೆ. ಒಂದು. ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚಿತವಾಗಿ ಸ್ನಾನ ಮಾಡಿ, ಶುದ್ಧ ವಸ್ತ್ರ ಧರಿಸಬೇಕು. ಎರಡು. ಮನೆಯಲ್ಲಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ, ಅಲ್ಲಿ ಕಲಶವನ್ನು ಸ್ಥಾಪಿಸಬೇಕು. ಮೂರು. ಕಲಶದೊಳಗೆ ಶುದ್ಧ ನೀರನ್ನು ತುಂಬಿ, ಅದರಲ್ಲಿ ಬೆಳ್ಳೆ, ಅಕ್ಕಿ, ಹಸಿರು ಎಲೆ, ನಾಣ್ಯ ಇತ್ಯಾದಿ ಹಾಕಬೇಕು. ನಾಲ್ಕು. ಕಲಶದ ಬಾಯಿಯಲ್ಲಿ ತೆಂಗಿನಕಾಯಿ ಇಟ್ಟು, ಮಾವಿನ ಎಲೆಗಳಿಂದ ಅಲಂಕರಿಸಬೇಕು. ಐದು. ಕಲಶದ ಪಕ್ಕದಲ್ಲಿ ಗೋಧಿ ಅಥವಾ ಜೋಳದ ಬೀಜ ಬಿತ್ತಬೇಕು, ಇದನ್ನು ಜವಾರೆ ಎಂದು ಕರೆಯುತ್ತಾರೆ. ಇದು ಸಮೃದ್ಧಿಯ ಸಂಕೇತ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಪೂಜಾ ವಿಧಾನ. ಮೊದಲಿಗೆ ಗಣಪತಿ ಪೂಜೆ ಮಾಡಿ. ನಂತರ ಕಲಶ ಹಾಗೂ ದೇವಿಯ ಮೂರ್ತಿ ಅಥವಾ ಚಿತ್ರಕ್ಕೆ ಹೂವು, ಹಾರ, ಕುಂಕುಮ ಅರ್ಪಿಸಬೇಕು. ಶೈಲಪುತ್ರಿ ದೇವಿಗೆ ಬಿಳಿ ಬಣ್ಣದ ಹೂವುಗಳು ಹಾಗೂ ನೈವೇದ್ಯವಾಗಿ ಹಾಲು, ಬೆಲ್ಲ, ಅಕ್ಕಿ ಅಥವಾ ಬಾಳೆಹಣ್ಣು ಸಮರ್ಪಿಸಬಹುದು. ಸಣ್ಣ ನೀಲಿ ವಜ್ರ ದುರ್ಗಾ ಸಪ್ತಶತಿ ಪಾರಾಯಣ, ಲಲಿತಾ ಸಹಸ್ರನಾಮ ಅಥವಾ ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಪಠಣೆ ಮಾಡಬಹುದು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಹತ್ವದ ವ್ರತಗಳು ಮತ್ತು ವಿಧಿವಿಧಾನ. ಒಂದು. ನವರಾತ್ರಿಯ ಮೊದಲ ದಿನದಿಂದಲೇ ವ್ರತವನ್ನು ಪ್ರಾರಂಭಿಸುತ್ತಾರೆ. ಎರಡು. ಕೆಲವರು ಹಗಲು ಉಪವಾಸವಿಟ್ಟು ರಾತ್ರಿ ಸತ್ತು ತಿನ್ನುತ್ತಾರೆ. ಕೆಲವರು ಹಣ್ಣು ಪಾಲಿನ ಉಪವಾಸ ಮಾಡುತ್ತಾರೆ. ಮೂರು. ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಆರತಿ ಮಾಡಿ ದೀಪ ಹಚ್ಚುವುದು ಅತ್ಯಂತ ಅಗತ್ಯ. ನಾಲ್ಕು. ಭಕ್ತರು ಈ ದಿನ ದೇವಿಗೆ ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಿದರೆ ಜೀವನದಲ್ಲಿ ಹೊಸ ಶಕ್ತಿ, ಚೈತನ್ಯ ಮತ್ತು ನೆಮ್ಮದಿ ದೊರೆಯುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಸಾರಾಂಶ ಮತ್ತು ಸಮಾಪ್ತಿ. ಹೀಗೆ ಪ್ರೇಕ್ಷಕರೇ, ನವರಾತ್ರಿಯ ಮೊದಲ ದಿನ ಶೈಲಪುತ್ರಿ ದೇವಿಯ ಆರಾಧನೆ ಮಾಡುವುದರಿಂದ ಮನಸ್ಸಿನಲ್ಲಿ ಧೈರ್ಯ, ನಿಷ್ಠೆ ಹಾಗೂ ಶುದ್ಧತೆ ಬೆಳೆಸಬಹುದು. ಕಲಶ ಸ್ಥಾಪನೆ ಹಾಗೂ ಜವಾರೆ ನೆಡುವುದರಿಂದ ಮನೆಯಲ್ಲೇ ಸಮೃದ್ಧಿ, ಸೌಭಾಗ್ಯ ಮತ್ತು ದೇವಿಯ ಕೃಪೆ ನೆಲೆಸುತ್ತದೆ. ನೀವು ಕೂಡ ಈ ನವರಾತ್ರಿಯಲ್ಲಿ ಭಕ್ತಿಭಾವದಿಂದ ದೇವಿಯನ್ನು ಆರಾಧಿಸಿ, ಆಕೆಯ ಕೃಪೆಗೆ ಪಾತ್ರರಾಗಿರಿ. navratri ಹಬ್ಬವು ಕೇವಲ ಆಚರಣೆ ಮಾತ್ರವಲ್ಲ, ಅದು ಜೀವನದ ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ತರುವ ಪವಿತ್ರ ಸಮಯ.
ಇದು ಇಂದಿನ navratri ದಿನ ಒಂದರ ವಿಶೇಷತೆಗಳು ಮತ್ತು ಪೂಜೆ ವಿಧಾನಗಳು. ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ದಿನಗಳ ವಿಶೇಷತೆಗಳನ್ನು ಕೂಡ ನಾವು ತಂದು ಕೊಡುತ್ತೇವೆ.